ನಮಸ್ಕಾರ. ಇವತ್ತಿನ ನಮ್ಮ ಈ ಒಂದು ಆಳವಾದ ಚರ್ಚೆಗೆ ಸ್ವಾಗತ. ಇವತ್ತು ನಾವು ಒಂದು ಸರಳವಾದ ಆದ್ರೆ ತುಂಬಾನೇ ಅರ್ಥಗರ್ಭಿತವಾದ ಕಥೆ ನೋಡ್ತಾ ಇದೀವಿ, ಒಡೆದ ಮಡಕೆ ಮತ್ತು ಅರಳಿದ ಹೂಗಳು ಅಂತ. ಇದರ ಮೂಲ ಕಥೆ ನಮ್ಮ ಮುಂದಿದೆ. ಇದರ ಮೂಲಕ ನಾವೇನ್ ನೋಡ್ತೀವಿ ಅಂದ್ರೆ, ನಮ್ಮಲ್ಲಿರೋ ಕೊರತೆಗಳು ಅಥವಾ ಏನೋ ದೋಷ ಇದೆ ಅಂತ ನಾವು ಅನ್ಕೋತೀವಲ್ಲ, ಅದರಲ್ಲೇ ಅಡಗಿರೋ ಒಂದು ಅನಿರೀಕ್ಷಿತ ಮೌಲ್ಯವನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ. ಒಬ್ಬ ವಯಸ್ಸಾದ ನೀರ್ಹೊರುವವನು, ಒಂದು ಒಳ್ಳೆ ಮಡಕೆ, ಇನ್ನೊಂದು ಸ್ವಲ್ಪ ಒಡೆದ ಮಡಕೆ. ಸರಿ, ಬನ್ನಿ ಇದರ ಬಗ್ಗೆ ಮಾತಾಡೋಣ. ಕಥೆ ಹೇಗೆ ಅಂದ್ರೆ, ಪ್ರತಿದಿನ ಒಬ್ಬ ವೃದ್ಧ ನದಿಯಿಂದ ನೀರ್ ತರ್ತಿದ್ದ. ಎರಡು ಮಡಕೆ ಹೊತ್ಕೊಂಡು. ಒಂದು ಮಡಕೆ ಏನೂ ತೊಂದರೆ ಇರ್ಲಿಲ್ಲ, ಪೂರ್ತಿ ನೀರು ಮನೆಗೆ ತಲುಪಿಸ್ತಿತ್ತು.
ಪರ್ಫೆಕ್ಟ್ ಆಗಿ.
ಹೌದು. ಆದ್ರೆ ಇನ್ನೊಂದ್ರಲ್ಲಿ ಒಂದು ಸಣ್ಣ ಬಿರುಕು. ಮನೆಗೆ ಬರೋಅಷ್ಟ್ರಲ್ಲಿ ಅದರಲ್ಲಿದ್ದ ಅರ್ಧ ನೀರು ದಾರಿಯಲ್ಲೇ ಚೆಲ್ಲಿ ಹೋಗ್ತಿತ್ತು.
ಓ.
ಇದು ಸುಮಾರು 2 ವರ್ಷ ನಡೀತು ಅಂತ ಕಥೆ ಹೇಳುತ್ತೆ.
ಇಲ್ಲೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂದ್ರೆ, ಆ ಬಿರುಕು ಬಿಟ್ಟ ಮಡಕೆ ಇದೆಯಲ್ಲ, ಅದರ ಫೀಲಿಂಗ್ಸು.
ಹೌದು.
ಅದಕ್ಕೆ ಒಂಥರ ಅಪಮಾನ ಆಗ್ತಿತ್ತು. ನಾನು ಸರಿ ಇಲ್ಲ, ನನ್ನಿಂದ ಪೂರ್ತಿ ಕೆಲಸ ಆಗ್ತಿಲ್ಲ, ಇನ್ನೋನೋ ಮಡಿಕೆ ಥರ ನಾನು ಯೂಸ್ಫುಲ್ ಅಲ್ಲ ಅಂತ ಅದಕ್ಕೆ ಅನಿಸ್ತಿತ್ತು.
ಹ್ಮ್
ಇದು ಆಕ್ಚುಲಿ ನಮಗೂ ಅನ್ವಯಿಸುತ್ತಲ್ವಾ? ನಾವು ನಮ್ಮ ತಪ್ಪುಗಳ ಮೇಲೆ, ಕೊರತೆಗಳ ಮೇಲೆ ಜಾಸ್ತಿ ಗಮನ ಕೊಡ್ತೀವಿ, ಹೋಲಿಕೆ ಮಾಡ್ಕೋತೀವಿ.
ನಿಜ. ಅದಕ್ಕೆ ತುಂಬಾನೇ ಬೇಜಾರಾಗಿತ್ತು ತನ್ನ ಈ ಅಪೂರ್ಣತೆ ಬಗ್ಗೆ. ಒಂದಿನ ಪಾಪ ಅದು ತನ್ನ ನೋವನ್ನ ಆ ಮುದುಕನ ಹತ್ರ ಹೇಳ್ಕೊಳ್ಳುತ್ತೆ. ಕ್ಷಮಿಸ್ಬಿಡಿ, ನನ್ನ ಈ ಬಿರುಕಿಂದಾಗಿ ನೀವಿಷ್ಟು ಕಷ್ಟಪಟ್ಟಿದ್ದಕ್ಕೆ ಪೂರ್ತಿ ಫಲ ಸಿಗ್ತಿಲ್ಲ, ಅರ್ಧ ನೀರ್ ವೇಸ್ಟ್ ಆಗ್ತಿದೆ, ನಾನೊಂದು ಫೇಲಿಯರ್ ಅಂತ.
ಅದರ ದೃಷ್ಟಿಯಲ್ಲಿ ಅದೇ ಒಂದು ಪ್ರಾಬ್ಲಮ್ ಆಗಿತ್ತು.
ಹೌದು. ಆದ್ರೆ ಆ ವೃದ್ಧನ ರಿಯಾಕ್ಷನ್ ಇದೆಯಲ್ಲ, ಅದು ಅಮೇಝಿಂಗ್.
ಏನ್ ಹೇಳ್ದವನು?
ಅವನು ನಕ್ಕುನ್ ಹೇಳಿದ್ನಂತೆ, ನೀನು ಮನೆಗ್ ಬರೋ ದಾರಿಯಲ್ಲಿ ನಿನ್ನ ಬದಿಗೆ ಮಾತ್ರ ಬೆಳೆದಿರೋ ಆ ಹೂಗಳನ್ನ ನೋಡಿದ್ಯಾ?
ಓ.
ನಿನ್ನಲ್ಲಿ ಬಿರುಕು ಇದೆ ಅಂತ ನನಗೆ ಮೊದ್ಲೇ ಗೊತ್ತಿತ್ತು. ಅದಕ್ಕೆ ನಾನು ಆ ದಾರಿಯ ನಿನ್ನ ಬದಿಯಲ್ಲಿ ಹೂವಿನ ಬೀಜಗಳನ್ನ ನೆಟ್ಟಿದ್ದೆ.
ಅಂದ್ರೆ ಅವನಿಗೆ ಆ ದೋಷದ ಬಗ್ಗೆ ಗೊತ್ತಿತ್ತು, ಅದನ್ನ ಅವನು ಒಂದು ಅವಕಾಶವಾಗಿ ನೋಡ್ದ, ಸಮಸ್ಯೆ ಅಂತಲ್ಲ.
ಕರೆಕ್ಟ್. ಅವನು ಮುಂದುವರಿಸಿ ಹೇಳ್ತಾನೆ, ಪ್ರತಿದಿನ ನೀನ್ ಬರ್ಬೇಕಾದ್ರೆ ನಿನ್ ಗೊತ್ತಿಲ್ದೆ ಆ ಗಿಡಗಳಿಗೆ ನೀರುಣಿಸ್ತಾ ಇದೀಯಾ. ನಿನ್ನ ಈ ಕೊರತೆಯಿಂದಲೇ ನನ್ನ ಮನೆ ಅಲಂಕಾರ ಮಾಡೋಕೆ ಪ್ರತಿದಿನ ನನಗೆ ತಾಜಾ ಹೂಗಳು ಸಿಗ್ತಿವೆ. ನೀನ್ ಹೀಗಿಲ್ಲದಿದ್ರೆ ಈ ಸೌಂದರ್ಯನೇ ಇರ್ತಿರ್ಲಿಲ್ಲ.
ವಾವ್! ಅಂದ್ರೆ ಒಂದು ಕೊರತೆಯೇ ನೇರವಾಗಿ ಸೌಂದರ್ಯಕ್ಕೆ ಕಾರಣವಾಯಿತು.
ಎಕ್ಸಾಕ್ಟ್ಲಿ.
ಇದು ಏನದು, ಜಪಾನೀಸ್ ಫಿಲಾಸಫಿ ಇದೆಯಲ್ಲ, ವಾಬಿ ಸಾಬಿ ಅಂದ, ಅಪೂರ್ಣತೆಯಲ್ಲಿ ಸೌಂದರ್ಯ ಕಾಣೋದು.
ಹೌದು ಹೌದು. ಹೌದು.
ಅದನ್ನು ನೆನಪಿಸ್ತೆ. ಸೊ ಈ ಕಥೆಯ ನೀತಿ ಸ್ಪಷ್ಟವಾಗಿದೆ. ನಮ್ಮ ದೋಷಗಳು, ನಾವು ಏನೋ ಕೊರತೆ ಅನ್ಕೊಂಡಿರೋದು ನಮಗೆ ಗೊತ್ತಿಲ್ಲದೇ ಬೇರೆ ಯಾವುದೋ ಒಂದು ದೊಡ್ಡ ಉದ್ದೇಶಕ್ಕೆ ಸಹಾಯ ಮಾಡ್ತಿರ್ಬೋದು.
ನಿಜ.
ನಾವು ವೀಕ್ನೆಸ್ ಅಂತ ನೋಡೋದು ಬೇರೆ ಕಡೆ ಸ್ಟ್ರೆಂತ್ ಆಗಿರ್ಬೋದು.
ಆದ್ರೆ ಒಂದು ಪ್ರಶ್ನೆ ಬರುತ್ತೆ ಮನ್ಸಿಗೆ. ನಿಜ ಜೀವನದಲ್ಲಿ ಎಲ್ಲಾ ಬಿರುಕುಗಳನ್ನ, ಎಲ್ಲಾ ದೋಷಗಳನ್ನ ಹೀಗೆ ಪಾಸಿಟಿವ್ ಆಗಿ ನೋಡಕ್ ಸಾಧ್ಯನಾ? ಕೆಲವು ನಿಜವಾಗ್ಲೂ ಹಾನಿ ಮಾಡ್ತಾವಲ್ಲ?
ಖಂಡಿತ ಖಂಡಿತ.
ಎಲ್ಲ ದೋಷಗಳಲ್ಲೂ ಬೆಲೆ ಇದೆ ಅಂತ ಹೇಳೋದು ಸ್ವಲ್ಪ ಸರಳೀಕರಣ ಆಗತ್ತೆ. ಕೆಲವು ಕೊರತೆಗಳು ನಿಜವಾಗ್ಲೂ ಸಮಸ್ಯೆನೇ. ಆದರೆ ಈ ಕಥೆಯ ಮುಖ್ಯ ಪಾಠ ಅಂದ್ರೆ ನಮ್ಮ ದೃಷ್ಟಿಕೋನ ಬದಲಾಯಿಸ್ಕೊಳ್ಳೋದು.
ಸರಿ.
ಒಂದು ದೋಷ ಅಂತ ಕಂಡ ತಕ್ಷಣ ಅದಕ್ಕೆ ನೆಗೆಟಿವ್ ಲೇಬಲ್ ಹಾಕೋ ಬದಲು ಇದರಿಂದ ಏನಾದರೂ ಅನಿರೀಕ್ಷಿತ ಒಳ್ಳೇದಾಗಬಹುದಾ ಅಂತ ಯೋಚನೆ ಮಾಡೋಕೆ ಇದು ಪ್ರೇರೇಪಿಸುತ್ತೆ.
ಹೌದು, ಆ ಒಂದು ಪರ್ಸ್ಪೆಕ್ಟಿವ್ ಶಿಫ್ಟ್.
ಹೌದು, ಅದೊಂದು ಕಾಗ್ನಿಟಿವ್ ರೀಫ್ರೇಮಿಂಗ್ ಥರ. ನಮ್ಮ ವೀಕ್ನೆಸ್ಗಳನ್ನ ಚಾಲೆಂಜ್ ಆಗಿ ನೋಡೋ ಬದಲು ಬೇರೆ ಸಾಧ್ಯತೆಗಳಾಗಿ ನೋಡೋದು.
ಆ ವೃದ್ಧನಿಗೆ ಆ ಬಿರುಕು ಇಲ್ಲದಿದ್ರೆ ಹೂಗಳೇ ಇರ್ತಿರ್ಲಿಲ್ಲ ಅಲ್ವಾ?
ಕರೆಕ್ಟ್. ಆ ದೋಷವೇ ಒಂದು ಯುನೀಕ್ ಕೊಡುಗೆ ಆಯಿತು.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಕಥೆಯಿಂದ ನಾವೇನ್ ತಿಳಿಬೋದು ಅಂದ್ರೆ, ನಮ್ಮಲ್ಲಿರೋ ಅಥವಾ ಬೇರೆಯವರಲ್ಲಿರೋ ಅಪೂರ್ಣತೆಗಳನ್ನ ತಕ್ಷಣಕ್ಕೆ ತಳ್ಳಿ ಹಾಕಬಾರ್ದು. ಪ್ರತಿಯೊಂದು ಬಿರುಕಿನಲ್ಲೂ ಏನೋ ಒಂದು ಅನಿರೀಕ್ಷಿತ ಸೌಂದರ್ಯ, ಉದ್ದೇಶ ಅಥವಾ ಅವಕಾಶ ಇರಬಹುದು ಅನ್ನೋದು.
ಪರಿಪೂರ್ಣತೆಗಿಂತ ಮುಖ್ಯವಾಗಿ ನಮ್ಮ ಆ ಒಂದು ಅನನ್ಯತೆಯಿಂದ ನಾವು ಹೇಗೆ ಕೊಡುಗೆ ನೀಡ್ತೀವಿ ಅನ್ನೋದು ಮುಖ್ಯ ಅನ್ಸುತ್ತೆ.
ನಿಜ.
ಸೊ ಕೊನೆಯದಾಗಿ.